ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು. ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಬನಹಟ್ಟಿ ನಗರ ಭಾರತ್ ಗ್ಯಾಸ್ ಆಫೀಸಿನಲ್ಲಿ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಿವೃತ್ತ ಶಿಕ್ಷಕರನ್ನು ಗೌರವಪೂರ್ವಕ ಸನ್ಮಾನ ಮಾಡಿದರು. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಮತ್ತು ರಬಕವಿ ಭಾರತ್ ಗ್ಯಾಸ್ ಇವರ ಸಹಯೋಗದೊಂದಿಗೆ ರಬಕವಿ ಭಾರತ್ ಗ್ಯಾಸ್ ಶೋರೂಮ್ನಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಶಿಕ್ಷಕರ ದಿನಾಚರಣೆ ನಿಮಿತ್ತವಾಗಿ ಭಾರತ್ ಗ್ಯಾಸ್ ಮಾಲೀಕರಾದ ಶ್ರೀ ಸೋಮಶೇಖರ್ ಕೊಟ್ಟಶೆಟ್ಟಿಯವರು ಹಾಗೂ ಬಿಪಿಸಿಎಲ್ ಮ್ಯಾನೇಜರ್ಗಳಾದ ಶ್ರೀ ಧರ್ಮರಾಜನ್ ಮತ್ತು ಶ್ರೀ ಸಿಂತಲ್ ಕೂಡಿ ಹಿರಿಯ ನಿವೃತ್ತ ಶಿಕ್ಷಕರಾದ ನಮ್ಮ ಭಾರತ್ ಗ್ಯಾಸ್ ಗ್ರಾಹಕರು ಆದ ಶ್ರೀ ಎಸ್.ಬಿ. ಗುಗ್ರಿ ಸರ್ ಇವರನ್ನು ಗೌರವಪೂರ್ವಕ ಸನ್ಮಾನಿಸಲಾಯಿತು. ನಂತರ ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ, ಲಾಯರ್ ಇಲ್ಲದಿದ್ದರೆ ನ್ಯಾಯವಿಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯ ಇಲ್ಲ, ಇಂಜಿನಿಯರಿಂಗ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ, ಆದರೆ ಶಿಕ್ಷಕರು ಇಲ್ಲದಿದ್ದರೆ ನೀವು ನಾವು ಯಾರೂ ಇಲ್ಲ. ಅಜ್ಞಾನದಿಂದ ಜ್ಞಾನದ ಕಡೆಗೆ ಒಯ್ಯುವನೇ ಗುರು, ಕತ್ತಲೆಯಿಂದ ಬೆಳಕಿನ ಕಡೆಗೆ ಒಯ್ಯುವನು ನಿಜವಾದ ಗುರು. ತಂದೆ ತಾಯಿ ಜನ್ಮ ಕೊಟ್ಟರೆ ಗುರುಗಳು ವಿದ್ಯಾಬುದ್ಧಿ ಕಲಿಸಿ ಜೀವನಕ್ಕೊಂದು ಅರ್ಥ ಕೊಡ್ತಾರೆ. ಅದಕ್ಕೆ ನಾವು ಗುರುಗಳನ್ನು ದೇವರೆಂದು ಕಾಣುತ್ತೇವೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಜ್ಞಾನಿಗಳು ನುಡಿದರು ಎಂದು ರಬಕವಿ ಬನಹಟ್ಟಿ ಭಾರತ್ ಗ್ಯಾಸ್ ಸರ್ವಿಸ್ ಮಾಲೀಕರು ಶ್ರೀ ಸೋಮಶೇಖರ್ ಕೋಟಿಶೆಟ್ಟಿ ಹೇಳಿದರು. ನಂತರ ಕಾರ್ಯಕ್ರಮದಲ್ಲಿ ಭಾರತ್ ಗ್ಯಾಸ್ ಸಿಬ್ಬಂದಿ ಪಾಲ್ಗೊಂಡಿದ್ದರು. ವರದಿಗಾರರು ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.